ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಸಿ.ಟಿ.ರವಿ ಹೇಳಿರುವಂತಹ ವಿಡಿಯೋ ನಾವು ನೋಡಿದ್ದೇವೆ. ಇದು ಕಟ್ಟುಕತೆಯಲ್ಲ, ಅಲ್ಲದೆ ಪರಿಷತ್ನಲ್ಲಿರುವ ಅನೇಕ ಸದಸ್ಯರು ಕೂಡ ಇದನ್ನ ನೋಡಿದ್ದಾರೆ. ಸಿ.ಟಿ.ರವಿ ಹೇಳಿಕೆ ಸಹಿಸಲು ಅಸಾಧ್ಯವಾದದ್ದು, ಅವರ ಹೇಳಿಕೆಗೆ ಅಗತ್ಯ ಕಾನೂನು ಕ್ರಮ ಆಗಬೇಕೆಂದು ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಪುತ್ತೂರಿನಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಸಚಿವ ದಿನೇಶ್ ಗುಂಡೂರಾವ್, ಈಗಾಗಲೇ ಸಭಾಪತಿಗಳು ಈ ವಿಚಾರವನ್ನ ಪ್ರಿವಿಲೇಜ್ ಕಮಿಟಿಗೆ ನೀಡಿದ್ದಾರೆ. ಸಿ.ಟಿ.ರವಿ ಹೇಳಿಕೆಗೆ ಬಿಜೆಪಿ ಪಕ್ಷದ ವಿರೋಧವೂ ಇಲ್ಲ, ಖಂಡನೆಯೂ ಇಲ್ಲ. ಬಿಜೆಪಿಯವರು ದೇವರು, ಧರ್ಮ, ಭಾರತ್ ಮಾತಾ ಕಿ ಜೈ ಮಾತ್ರ ಹೇಳೋದು, ಆದ್ರೆ ಮಹಿಳೆಯರ ಬಗ್ಗೆ ಅವರಿಗೆ ಗೌರವವಿಲ್ಲ ಎಂದ್ರು. ಇನ್ನು ಸಿ.ಟಿ.ರವಿಗೆ ನ್ಯಾಯಾಲಯದಲ್ಲಿ ಬೇಲ್ ಸಿಕ್ಕಿರೋದೇ ಕಾನೂನು ಕ್ರಮ. ಬೇಲ್ ಸಿಕ್ಕಿದ ವಿಚಾರದಲ್ಲಿ ಬಿಜೆಪಿ ಡ್ರಾಮವನ್ನ ಮಾಡ್ತಾ ಇದೆ. ಸಿ.ಟಿ.ರವಿ ಕೊಳ್ಳಿ ಕೊಳ್ಳಿ ಅಂತಾರೆ, ಅವರನ್ನ ಕೊಂದು ನಮಗೇನು ಆಗ್ಬೇಕಾಗಿದೆ? ಸಿ.ಟಿ.ರವಿ ವಿಚಾರದಲ್ಲಿ RSS ಮತ್ತು ಸಂಘಟನೆಗಳ ನಿಲುವೇನು ಎನ್ನುವುದನ್ನ ಜನರ ಮುಂದೆ ಸ್ಪಷ್ಟಪಡಿಸಬೇಕು ಎಂದಿದ್ದಾರೆ.
ಕ್ರಮಗಳಾಗಲೇಬೇಕು, ಆಗ್ತದೆ. ಪ್ರಿವಿಲೇಜ್ ಕಮಿಟಿ ಕೂಡ ಸ್ಪೀಕರ್ ಅದನ್ನು ರೆಫರ್ ಮಾಡಿದ್ದಾರೆ. ಸಿ.ಟಿ.ರವಿ ಅವರು ಹೇಳೋದ್ರ ಬಗ್ಗೆ ಯಾವ ಅನುಮಾನ ಇಲ್ಲ. ಯಾಕೆಂದರೆ ನಮ್ಮವರೆಲ್ಲ ಅಲ್ಲಿ ವಿಟ್ನೆಸಸ್ ಇದ್ದರು ಜೊತೆಯಲ್ಲೇ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಏನು ಹೇಳಿದ್ರು ಅದನ್ನು ಇಲ್ಲಿ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಅಷ್ಟು ಕೆಟ್ಟ ಪದ, ಕೆಟ್ಟ ಕೀಳ ಮಟ್ಟದ ಪದ.
ಹೇಳುವಂಥ ಪದ ಅಲ್ಲ ಅದು.
ಅದನ್ನು ಅದ್ರ ಬಗ್ಗೆ ವಿಷಾದ ಇಲ್ಲ, ಅದ್ರ ಬಗ್ಗೆ BJPಯವ್ರ ಖಂಡನೆ ಇಲ್ಲ. ಒಂದು ಮಹಿಳೆ ಬಗ್ಗೆ ಇವರು ಕೇವಲ ಮಾತುಗೋಸ್ಕರ ನೀವು ದೇವರು ಧರ್ಮ ಅಂತ ಹೇಳ್ಕೊಳ್ಳುವಂಥವ್ರು ಭಾರತ್ ಮಾತಾಕಿ ಜೈ ಅಂತ ಮಾತೆ ಅಂತ ಹೇಳ್ತಾರಲ್ಲ, ಮತ್ತು ಈ ಥರ ನೀವು ಮಾತೆ ಅವ್ರ ಬಗ್ಗೆ ಮಾತಾಡುವಂಥದ್ದು, ಅದರ ಬಗ್ಗೆ ಅವ್ರು ಮೊದಲು ಪ್ರತಿಕ್ರಿಯೆ ಕೊಡಲಿ. ಅವ್ರನ್ನ ಅರೆಸ್ಟ್ ಮಾಡಿರೋದು ಅದು ಕಾನೂನಿನ ಕ್ರಮ, ಬೇಲ್ ಸಿಕ್ಕಿದೆ ಅದು ಕಾನೂನು, ಅದು ಬೇರೆ ವಿಚಾರ. ಅದನ್ನು ದೊಡ್ಡ ಡ್ರಾಮಾ ಮಾಡ್ತಾವ್ರು ಅವರು. ಸಿ.ಟಿ. ರವಿಯನ್ನು ಅವ್ರನ್ನ ಕೊಲ್ಲಬೇಕು ಅಂತ ಹೇಳ್ತಾ ಇದ್ದಾರಲ್ಲ ಅವರು, ಸಿ.ಟಿ. ರವಿ ಅವರು ಯಾಕೆ ಕೊಲ್ಲಬೇಕು ಅವ್ರನ್ನ? ನಾವು ಏನಿದೆ ಅವ್ರನ್ನ ಕೊಲ್ಲೋದು, ಅವ್ರನ್ನ ಕೊಲ್ಬಿಟ್ಟು ನಮ್ಗೆ ಏನು ಸಿಗ್ತದೆ? ಆ ಒಂದು ನೀಚ ಕೆಲಸ ಯಾರ್ದ ಮಾಡ್ತಾರ? ಸುಮ್ಮನೆ ಡ್ರಾಮಾ ಇವೆಲ್ಲ. ಜನರ ಮುಂದೆ ದಾರಿ ತಪ್ಪಿಸ್ಬೇಕು. ನಿಜವಾದ ಇಶ್ಯೂ ಏನು ಹೇಳಿ ಅದು ನೀವು ಅವ್ರಿಗೆ ಕೇಳಬೇಕು, BJPವ್ರಿಗೆ ನೀವು ಕೇಳಬೇಕು, ಸಂಘ ಪರಿವಾರಕ್ಕೆ ನೀವು ಕೇಳಬೇಕು. ಯಾಕೆ ನೀವು ಸುಮ್ಮನೆ ಇದ್ದೀರಾ? ಒಂದು ಮಹಿಳೆ ಬಗ್ಗೆ ಈ ಥರ ಮಾತಾಡ್ಬಾರ್ದಾ? ನಿಮಗೇನು ಮಾತಾಡ್ತಕ್ಕಂಥ ಹಕ್ಕಿದೆಯಾ? ನೀವು ಯಾಕೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿಲ್ಲ? ಯಾಕೆ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ? ಅದನ್ನು ಕೇಳಿ ನೀವು ಮಾಧ್ಯಮದವ್ರು. ನಮಗೆ ಮುಖಭಂಗ ಅಂತ ಹೇಳೋದಕ್ಕಿಂತ ಇಲ್ಲಿ ಆ ಮಹಿಳೆಯರ ಬಗ್ಗೆ ಅವಹೇಳನ ಮಾಡಿದಾರಲ್ಲ, ಆ ಪ್ರಶ್ನೆ ಕೇಳಿ ನೀವು.
ಸಂಸ್ಕೃತಿ.
ಸರ್, ಇದು ವಜಾ ಮಾಡಬೇಕಂತೇಳಿ ಎಂದು ಕೆಲ ಒತ್ತಡ ಬರ್ತಾ ಇದ್ದಾರೆ ಸಿ.ಟಿ. ರವಿಯನ್ನು ನಿಮ್ಮ.
ನೋಡಿ, ಅದೇ ಹೇಳಿದ್ನಲ್ಲ, ಮೊದಲು ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ನಲ್ಲ, ಏನಾದರೂ ಕ್ರಮ ತಗೊಳ್ಳಿ, ಅದನ್ನು ಖಂಡಿಸ್ಲಿ, ಸಿ.ಟಿ. ರವಿ ಅವ್ರು ಕ್ಷಮಾಪಣೆ ಕೇಳಲಿ. ನನ್ನ ವಿಷಯ ಏನೋ ಒಂದು ಗೊತ್ತಿಲ್ಲದೆ ಆದರೂ ಹೇಳಿದೆ ಅಂತ ಏನಾದರೂ ಹೇಳಲಿ ಅವರು. ಅದು ಬಿಟ್ಬಿಟ್ಟು ನಾನು ಹೇಳೇ ಇಲ್ಲ ಅಂತ ಸುಳ್ಳು ಹೇಳ್ತಾರಲ್ಲ.